ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬಾ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವು ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ಗೆ ಅಲ್ಲ ಅಂದ್ರೆ ನನ್ಗೆ ಯಾಕಂದ್ರೆ ಈ ಹಾರರ್ ಫಿಲ್ಮ್ಸ್ ನ ಆಕ್ಟಿಂಗ್ ಮಾಡೋದ್ರೆ ಬೇರೆ ಆಡಿಯನ್ಸ್ ಚೇರ್ ಅಲ್ಲಿ ಕೂತ್ಕೊಂಡು ಹಾರರ್ ಫಿಲ್ಮ್ ನೋಡೋ ಮಜಾನ ಬೇರೆ ನಿಮ್ಗೆ ಇಷ್ಟ ಸರ್ ಹಾರರ್ ಫಿಲ್ಮ್ಸ್ ನೋಡೋದು ಅಲ್ಲ ಚಿಕ್ಕ ವಯಸ್ಸನ್ನ ಎಕ್ಸಾಸ್ಟ್ ಅಂತ ಒಂದು ಪಿಕ್ಚರ್ ಬಂದ್ಬಿಟ್ಟು ನಾವೆಲ್ಲ ಏನೋ ಒಂದು ಏಳನೇ ಕ್ಲಾಸ್ ಏನೋ ಆ ಟೈಮಲ್ಲಿ ಐದು ಜನ ಜೊತೆಗೆ ಫಿಲ್ಮ್ ನೋಡಕ್ ಹೋಗಿದ್ದೀವಿ ಐದು ಜನ ಹುಡುಗರು ಅಲ್ಲಿ ಆ ಎಕ್ಸಾಮ್ ತಲೆ ಕರಂತಿರುಗಿ ಬಿಡುತ್ತೆ ಅದು ನಾವು ಅಲ್ಲಲ್ಲೇ ಮಜಾ ಮಾಡಾಯ್ತು ಬರ್ತಾ ಇದೀವಿ ಬಸ್ ಅಲ್ಲಿ ಆ ಗಾಂಧಿ ಬಜಾರ್ ಈ ರಿಂದ ಹುಟ್ಟೋದ್ರು ಓಕೆ ಈಗ ಮೂರು ಜನ ಇನ್ನು ಧೈರ್ಯ ಇದೆ ನೆಕ್ಸ್ಟ್ ನಾಲ್ಕು ಇವರು ಇಬ್ಬರಿಂದ ಹೊಟ್ಟೋದ್ರು ಈಗ ಒಬ್ಬರೇ ಇದ್ದೀರಾ ಅಲ್ಲಿ ಐದು ಜನ ಜೊತೆಗೆ ಫಿಲ್ಮ್ ನೋಡೋದು ಬೇರೆ ಹಾರರ್ ಫಿಲಮ್ ಒಬ್ಬನೇ ಮನೆಗೆ ಬರ್ತಾ ಇದೀರಿ ಅವಾಗ ಬೆಂಗಳೂರಲ್ಲಿ ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಮನೆಗೆ ನಡ್ಕೊಂಡು ಮನೆಗೆ ಅಷ್ಟರಲ್ಲಿ ಪ್ರಾಣ ಒಟ್ಟೋಗುತ್ತೆ ದಟ್ ಇಸ್ ದ ಬ್ಯೂಟಿ ಆಫ್ ಹಾರರ್ ಫಿಲಮ್ ಆ ಎಕ್ಸ್ಪೀರಿಯೆನ್ಸೇ ಬೇರೆ ನೀವು ರೊಮ್ಯಾನ್ಸ್ ಫಿಲಮ್ಸು ಆಕ್ಷನ್ ಫಿಲಮು ಅದರ ಮಜಾ ಬೇರೆ ಅಲ್ಲಿ ಬಿಡ್ತೀರಾ ಈ ಹಾರರ್ ಫಿಲಮ್ಸ್ ಬೈರಾದೇವಿ ಅಂತ ಚಿತ್ರವನ್ನ ನೀವು ಥಿಯೇಟ್ರಲ್ಲಿ ನೋಡಬೇಕು ಆ ಸೌಂಡ್ ಎಫೆಕ್ಟ್ ಜೊತೆ ನೋಡಬೇಕು ಅದ್ರ ಮಜಾನ ಅನುಭವಿಸ್ಬೇಕು ಐ ಲವ್ಲಿ ಸರ್ ಆಲ್ಸೋ ನಮ್ಮ ನಿರ್ದೇಶಕರು ಹೇಳ್ತಿದ್ರು ಕಾಶಿಯಲ್ಲಿ ಒಂದು ದೃಶ್ಯ ನೀವು ಅಲ್ಲಿ ದೃಶ್ಯೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದರಲ್ಲೇ ಕಾಣುವಂತಹ ಒಂದು ಜಾಗ ಓ ಇಷ್ಟೇ ಲೈಫ್ ಇದೇ ಲೈಫ್ ಅಂತ ತೋರಿಸ್ಕೊಡೋ ಒಂದು ಜಾಗ ವಾಟ್ ವಾಸ್ ಯುವರ್ ವಿಷನ್ ಎಕ್ಸ್ಪೀರಿಯನ್ಸ್ ಇನ್ ಕಾಶಿ ಸರ್ ಅಲ್ಲಿದ್ದಾಗ ಅದ್ಭುತ ರೀ ಎಲ್ಲರೂ ಒಂದ್ಸಲ ಕಾಶಿ ನೋಡಲೇಬೇಕು ಅಂತ ನಾಗರ ವರ್ಲ್ಡ್ ಫಸ್ಟ್ ಸಿಟಿ ನೋಡಕ್ ಆಗ್ಲಾದ್ರೆ ಕಾಶಿನ ಮಾಡಿದ್ದಾರೆ ಡೈರೆಕ್ಟರ್ ಐದಾರು ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಆ ಚಿತ್ರದಲ್ಲಿ ಇವ್ರು ತೆಗೆಯೋ ಆ ಮಣಿಕರ್ಣಿಕಾ ಘಾಟ್ ಇದೆ ನಾನು ಇದ್ರ ಬಗ್ಗೆ ಇನ್ನೊಂದ್ ಕಡೆ ಕೂಡ ಮಾತಾಡಿದೀನಿ ನೀವ್ ಅದನ್ನ ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲಾ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ವಾಲಿದೆ ಟವರ್ ಆಫ್ ಪೀಸಾ ಇಂದ ಜಾಸ್ತಿ ವಾಲಿದೆ ಅಂತ ಹೇಳ್ತಾರೆ ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಕತೆ ಹೇಳ್ತಾರೆ ಅಲ್ಲಿ ಅಲ್ಲಿ ಒಬ್ಬ ರಾಜ ಇದ್ದಂತೆ ರಾಜ ಮನಸಿಂಗ್ ಅಂತ ಇವರು ಅವನ ತಾಯಿ ಕಂಡ್ರೆ ಬಹಳ ಇಷ್ಟ ಅವಾ ನಮ್ಮ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿ ಏನಾದ್ರು ನಾನು ಹಿಂದ್ಗಡೆ ನಾನು ಮತ್ತೆ ಒಂದ್ ಏನಾದ್ರು ಗಿಫ್ಟ್ ಕೊಡ್ಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಟಿಸ್ಬೇಳ್ ಒಳಗೆ ಹೋಗ್ತಾನೆ ಅಬ್ಬ ಇವತ್ತು ನನ್ನ ತಾಯಿಯ ಋಣ ತೀರ್ತು ಅಂತಂತೆ ಅವ್ನು ಹೇಳಿದ ತಕ್ಷಣ ದೇವಸ್ಥಾನನೇ ವಾಲ್ ಬಿಡ್ತಂತೆ ಏ ದಾ ಹೆಂಗೋ ತಾಯಿ ಋಣ ತೀರಿಸ್ತೀಯ ವಾಟ್ ಅ ಫೂಲ್ ಯುವರ್ ಅಂತ ಅದು ಅದನ್ನ ಅದು ನೋಡ್ತೀರಾ ನೀವು ಈ ಫಿಲ್ಮಲ್ಲಿ ನೋಡ್ತೀರಾ ಆ ದೇವಸ್ಥಾನವನ್ನು ನೋಡ್ತೀರಾ ಅಂದ್ರೆ ಕತೆ ಇರ್ಬೋದು ಅದೊಂದು ಅರ್ಥ ಆಗಿರ್ಬೋದು ಬಟ್ ಸ್ಟಿಲ್ ತಾಯಿಯ ಬಗ್ಗೆ ಒಂದು ಕತೆ ಹೇಳ್ತಾರೆ ಹೆಜ್ಜೆ ಹೆಜ್ಜೆಗೆ ಅನ್ನೋ ಒಂದು ಕತೆ ಶಾರ್ಟ್ಸ್ ಗೊತ್ತಾ ಇಲ್ಲೊಂದು ಹೆಣ ಸುಡ್ತಾ ಇದ್ರೆ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ನಮ್ಮನ್ನ ಇಲ್ಲಿ ಇಲ್ಲಿ ನಡ್ಕೊಂಡು ಹೋಗಿ ಸರ್ ಇನ್ನು ಹತ್ರ ಹೋಗಿ ಸರ್ ಇನ್ನು ಹತ್ರ ಹೋಗಿ ಸರ್ ಅಂತಾರೆ ಅವರು ಇಡೀ ಚಿತ್ರ ಶೂಟ್ ಆಗಿರೋದೆ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಒಂದು ಸ್ಮಶಾನದ ಒಂದು ಇಪ್ಪತ್ತು ದಿನ ಶೂಟ್ ಮಾಡಿದೀವಿ ಚಿತ್ರ ಇರೋದೆ ಆತರ ಚಿತ್ರ ಇರೋದೇ ಸಾವಿನ ನಂತರ ಅದು ಒಂದ್ ಇದೇ ಮತ್ತೆ ಬಂದ್ರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಹಾಗೆ ಅಂತ ಕಡೆನೇ ಶೂಟ್ ಮಾಡ್ತಾ ಇದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಶಾಂತಿನಗರ ಸ್ಮಶಾನದಲ್ಲಿ ಶೂಟ್ ಮಾಡ್ತಿದ್ದಾರೆ ರಾತ್ರಿ ಹನ್ನೆರಡುವರೆ ಫಸ್ಟ್ ಟೂ ತ್ರೀ ಡೇಸ್ ಅಭ್ಯಾಸ ಉಂಟು ನಮ್ಗೆ ಆಮೇಲೆ ನೋಡುತ್ತಾ ಇದೀವಿ ಒಂದು ಪೊಲೀಸ್ ಲೇಡಿ ಬಂದ್ರು ಅವನ ಹತ್ರ ಬಂದರು ಒಂದು ಸಾರ್ ಫೋಟೋ ತಗೊಳ್ತೀನಿ ಸರ್ ಸೆಲ್ಫಿ ತಗೊಂಡ್ರು ಸಾರ್ ಮೂರು ವರ್ಷದಿಂದ ಇಲ್ಲಿ ಡ್ಯೂಟಿ ಇಲ್ಲಿದ್ದೀನಿ ಒಂದಿನ ಒಳಗೆ ಬಂದಿಲ್ಲ ಸರ್ ಅಂತ ಪೊಲೀಸ್ ಅವರೇ ಹೇಳ್ತಿದ್ದಾರೆ ಅಂತ ಕಡೆ ಇವರು ಟೆನ್ ಡೇಸ್ ಟ್ವೆಲ್ ಡೇಸ್ ಟ್ವೆಂಟಿ ಡೇಸ್ ಶೂಟ್ ಮಾಡಿಸ್ತಾರೆ ಅಂತ ಜಾಗದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗಿ ಶೂಟ್ ಮಾಡಿಸಿದ್ದಾರೆ ಆ ಥರನೇ ಇಡೀ ಫಿಲ್ಮ್ ಇರೋದೇ ಈ ಈಗ ಹಗಲು ರಾತ್ರಿ ಹೀರೋ ವಿಲ್ಲನ್ ಹುಟ್ಟು ಸಾವು ಥರ ದಿವ್ಯ ಶಕ್ತಿ

ಶಿವರಾಜ್ ಕುಮಾರ್ ಅವರು ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ ಇಪ್ಪತ್ತೈದು ವರ್ಷಗಳಾಗಿದೆ ನಾನು ಬಂದು ಅವ್ರ ಜೊತೆ ಹಲವು ಚಿತ್ರಗಳು ಮಾಡಿದ್ರಿ ಎಷ್ಟೊಂದು ಸೂಪರ್ ಇಷ್ಟು ಜೊತೆಗೆ ಕೊಟ್ಟಿದ್ದೀವಿ ಎಂಟು ಒಂಬತ್ತು ಚಿತ್ರ ಜೊತೆಗೆ ಮಾಡಿದ್ದೀವಿ ಈಗ ಮತ್ತೆ ಬೈರಾದೇವಿ ಮೂಲಕ ಜೊತೆಗೆ ಬರ್ತಾ ಇದೀವಿ ವಂಡರ್ಫುಲ್ ವಾಕಿಂಗ್ ವಿದ್ಯಾನು ಥ್ಯಾಂಕ್ ಯು ಸೋ ಮಚ್ ಎಸ್ ಜೈ ರವಿ ಟೆಕ್ನಿಕಲ್ ಟೀಮ್ ಯಾದವ್ ಅವರೇ ಟು ಎವ್ರಿಬಡಿ ಥ್ಯಾಂಕ್ ಯು ಸೋ ಮಚ್ ಅಕ್ಟೋಬರ್ ಮೂರನೇ ತಾರೀಕು ತ್ರಿವೇಣಿಯಲ್ಲಿ ಬೈರಾದೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಚಿತ್ರವನ್ನು ನೋಡಿ ಇದು ಹಾರರ್ ಫಿಲ್ಮ್ ಹೌದು ಜೊತೆಗೆ ಅದ್ಭುತವಾದ ಫ್ಯಾಮಿಲಿ ಸ್ಟೋರಿ ಇದೆ ಸೊ ಇಟ್ ಇಸ್ ಹಾರರ್ ಕಮ್ ಫ್ಯಾಮಿಲಿ ನೋಡಿ ಆ್ಯಂಡ್ ಡೆಫಿನೆಟ್ ಆಗಿ ದೊಡ್ಡ ಸ್ಕ್ರೀನಲ್ಲಿ ಆ ಸೌಂಡ್ ಜೊತೆ ನೀವು ಎಂಜಾಯ್ ಮಾಡ್ಬೇಕಾಗಿರೋ ಚಿತ್ರ ಬೈರಾ ದೇವ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಫಾರ್ ಶೇರಿಂಗ್ ಯುಟ್ ಯು ತ್ಯಾಂಕ್ ಯು ಆಲ್ ತ್ಯಾಂಕ್ ಯು